ಈ ದೇಶದಲ್ಲಿ ಎಲ್ಲವೂ ಅಂದ್ರೆ ಎಲ್ಲವೂ ಕೂಡ ಜಾತಿ ಆಧಾರದಲ್ಲೇ ನಡೀತಾ ಇದೆ. ಉಣ್ಣೋದು, ಸ್ನೇಹ ಮಾಡೋದು, ಮದುವೆ ಆಗೋದು, ಮನೆ ಮಾಡೋದು ಎಲ್ಲವನ್ನೂ ಜಾತಿಯೇ ನಿರ್ಧರಿಸ್ತಿರುವಾಗ ಜಾತಿ ಗಣತಿ ಮಾತ್ರ ಬೇಡ ಅಂತಕ್ಕಂಥದ್ದು ಆತ್ಮವಂಚನೆಯಲ್ಲವೇ? ಈ ಸಮೀಕ್ಷೆಯನ್ನು ಎಲ್ಲ ಬಾಯ್ಕಾಟ್ ಮಾಡಿ, ಇದು ಜಾತಿ ಜಾತಿಗಳ ನಡುವೆ ಗಲಾಟೆ ತಗೊಂಡು ಬರ್ತದೆ ಅಂತಕ್ಕಂಥ ಒಂದು ವಾದವನ್ನ ಮುಂದಿಟ್ಟಿದ್ದಾರೆ. ಈ ದೇಶದಲ್ಲಿ ಜಾತಿಗಳಿರ್ತಕ್ಕಂಥದ್ದು ವಾಸ್ತವ. ನೀವು ಎಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ನಿಮಗೆ ಜಾತಿ ಹೇಳದೆ ಸುಲಭಕ್ಕೆ ಒಂದು ಬಾಡಿಗೆ ಮನೆ ಕೂಡ ಪಡೀಲಿಕ್ಕೆ ಸಾಧ್ಯವಿಲ್ಲದಂಥ ಜಾತಿಗ್ರಸ್ತ ದೇಶ ಇದು. ನಮಗೆ ಜಾತಿ ಬೇಡ, ನಾವು ಜಾತಿ ಬಾಹಿರ ಅಂತ ಯಾರೆಲ್ಲ ಮಾತಾಡ್ತಾರಲ್ಲ ಅದರ ಹಿಂದೆ ಒಂದು ಹುನ್ನಾರ ಇದೆ. ಎಲ್ಲ ಸೌಲಭ್ಯಗಳು ತಮಗೆ ಮಾತ್ರ ಸಿಗಬೇಕು, ತಮ್ಮ ಜಾತಿಗೆ ಸಿಗಬೇಕು ಅಂತಕ್ಕಂಥ ಹುನ್ನಾರ ಅದು. ನಾವು ಕರ್ನಾಟಕದಲ್ಲಿ ಸುಮಾರು ನಲವತ್ತು ನಲವತ್ತೈದು ಪರ್ಸೆಂಟ್ ಜನ ಹಿಂದುಳಿದ ವರ್ಗದವರಿದ್ದೀವಿ. ಆದರೂ ಕೂಡ ನಾವು ಯಾಕೆ ಒಗ್ಗಟ್ಟಾಗಿಲ್ಲ, ಯಾಕೆ ನಮ್ಗೆ ಇಷ್ಟು ದಿನ ಪಾಲು ಸಿಕ್ಕಿಲ್ಲ ಅಂತ ನಾವು ಕೇಳ್ತಾ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತಾದ್ರೂ ನೀವು ಎದೆ ಮುಟ್ಟಿ ಯೋಚನೆ ಮಾಡ್ಕೊಳ್ಬೇಕಾಗಿದೆ. ಒಂದಗಳು ಅನ್ನ ಕಂಡ್ರೆ ಕಾಗೆ ತನ್ನ ಬಳಗವೆಲ್ಲ ಕರೀತದೆ, ಬನ್ನಿ ತಿನ್ನೋಣ ಅಂತ. ನಾವು ಮನುಷ್ಯರು ಅಲ್ವಾ, ನಾವು ಹಂಚಿಕೊಂಡು ತಿನ್ಬೇಕು ಅಲ್ವಾ? ಈ ದೇಶದಲ್ಲಿ ಎಲ್ಲವೂ ಅಂದ್ರೆ ಎಲ್ಲವೂ ಕೂಡ ಜಾತಿ ಆಧಾರದಲ್ಲೇ ನಡೀತಾ ಇದೆ. ಉಣ್ಣೋದು, ಸ್ನೇಹ ಮಾಡೋದು, ಮದುವೆ ಆಗೋದು, ಮನೆ ಮಾಡೋದು ಎಲ್ಲವನ್ನೂ ಜಾತಿಯೇ ನಿರ್ಧರಿಸ್ತಿರುವಾಗ ಜಾತಿ ಗಣತಿ ಮಾತ್ರ ಬೇಡ ಅಂತಕ್ಕಂಥದ್ದು ಆತ್ಮವಂಚನೆಯಲ್ಲವೇ? ಈ ದೇಶದಲ್ಲಿ ಶೇಕಡ ತೊಂಬತ್ತೈದರಷ್ಟು ಮದುವೆಗಳು ಅದೇ ಜಾತಿಯಲ್ಲಿ ನಡೀತವೆ. ಸಜಾತಿ ಮದುವೆಗಳು ಅಂದ್ರೆ ಸೇಮ್ ಕ್ಯಾಸ್ಟ್ ಮ್ಯಾರೇಜ್ ಆಗಿವೆ. ತೇಜಸ್ವಿ ಸೂರ್ಯ ತನ್ನದೇ ಜಾತಿಯ ಹುಡುಗಿಯನ್ನ ಮದುವೆ ಆಗಿದ್ದಾರೆ. ಪ್ರಹ್ಲಾದ್ ಜೋಶಿ ತನ್ನದೇ ಜಾತಿಯ ವರನಿಗೆ ತನ್ನ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಹೊರಗಡೆ ಬಂದ್ಬಿಟ್ಟು ಜಾತಿ ಗಣತಿಗೆ ಬಹಿಷ್ಕಾರ ಆಗ್ತೀವಿ, ನಾವು ಮಾಹಿತಿ ಕೊಡೋದಿಲ್ಲ ಅಂತ ಹೇಳ್ತಾರಲ್ಲ, ಇದು ಬೂಟಾಟಿಕೆ ಅಲ್ಲವೇ? ಈ ದೇಶದ ಇಪ್ಪತ್ತು ಪರ್ಸೆಂಟ್ ಜನರ ಬಳಿ ಎಂಬತ್ತು ಪರ್ಸೆಂಟ್ ಸಂಪತ್ತು ಅವರ ಬಳಿನೇ ಇದೆ. ಇದು ಬಹಿರಂಗ ಆಗ್ಬಿಡ್ತದೆ ಅಂತಕ್ಕಂಥ ಭಯಕ್ಕೆ ಜಾತಿ ಗಣತಿ ವಿರೋಧಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳು ಈಗ ಎಚ್ಚೆತ್ತುಕೊಳ್ಳದಿದ್ರೆ ಇನ್ನೆಂದೂ ಕೂಡ ಹಕ್ಕುಗಳನ್ನ ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಮರಿಬಾರ್ದು. ಸ್ನೇಹಿತರೆ, ಕರ್ನಾಟಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಆರಂಭವಾಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂಥ ಮೊದಲ ಸಮೀಕ್ಷೆ ಏನಿತ್ತು ಅದು ವೈಜ್ಞಾನಿಕ ಆಗಿಲ್ಲ, ನಮ್ಮ ಮನೆಗೆ ಗಣತಿ ಮಾಡಕ್ ಬರಲಿಲ್ಲ ಅಂತಕ್ಕಂಥ ನೆಪಗಳನ್ನ ಹೇಳಿ ಆ ಒಂದು ವರದಿ ಕಸದ ಬುಟ್ಟಿ ಸೇರುವಂತೆ ಮಾಡಿದಂಥ ಜನರು ಈಗ ಏನು ಶುರುವಾಗಿದೆಯಲ್ಲ ವೈಜ್ಞಾನಿಕ ಸಮೀಕ್ಷೆ, ಅದಕ್ಕೂ ಕೂಡ ತಕರಾರು ತೆಗೆದಿದ್ದಾರೆ. ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಹೇಳ್ತಾರೆ, ಈ ಸಮೀಕ್ಷೆಯನ್ನ ಎಲ್ಲ ಬಾಯ್ಕಾಟ್ ಮಾಡಿ, ಇದು ಜಾತಿ ಜಾತಿಗಳ ನಡುವೆ ಗಲಾಟೆ ತಗೊಂಡು ಬರ್ತದೆ ಅಂತಕ್ಕಂಥ ಒಂದು ವಾದವನ್ನ ಮುಂದಿಟ್ಟಿದ್ದಾರೆ. ಅಯ್ಯೋ ಕತೆಯೇ, ಈ ದೇಶದಲ್ಲಿ ಜಾತಿಗಳಿರ್ತಕ್ಕಂಥದ್ದು ವಾಸ್ತವ.
ನೀವು ಎಷ್ಟೇ ದುಡ್ಡು ಕೊಡ್ತೀವಿ ಅಂದ್ರೂ ಕೂಡ ನಿಮಗೆ ಜಾತಿ ಹೇಳದೆ ಸುಲಭಕ್ಕೆ ಒಂದು ಬಾಡಿಗೆ ಮನೆ ಕೂಡ ಪಡೀಲಿಕ್ಕೆ ಸಾಧ್ಯವಿಲ್ಲದಂಥ ಜಾತಿಗ್ರಸ್ತ ದೇಶ ಇದು. ದೇವಸ್ಥಾನಗಳಿಗೆ ಇಂದಿಗೂ ದಲಿತರಿಗೆ ಪ್ರವೇಶವಿಲ್ಲದ ಕೆಟ್ಟ ದೇಶ ಇದು. ಇತರ ಜಾತಿಗಳಿಗೆ ಗರ್ಭಗುಡಿಗೆ ಪ್ರವೇಶವಿಲ್ಲ. ಕೆಲವು ದೇವಸ್ಥಾನಗಳಲ್ಲಿ ಅಂಗಿ ಬಿಚ್ಚುತ್ತಾರೆ, ಯಾಕಪ್ಪ ಅಂತಂದ್ರೆ ಅವನು ಜನ್ವಾರ ಹಾಕಿದನೋ ಜನ್ವಾರ ಹಾಕಿಲ್ವೋ ಅಂತಕ್ಕಂಥದ್ದನ್ನ ನೋಡ್ಕೊಳ್ತಕ್ಕಂಥ ಪ್ರವೇಶ ಕೊಡ್ತಕ್ಕಂಥ ಒಂದು ದೇಶ ಇದು. ಅಪ್ಪಿ ತಪ್ಪಿ ಈ ದೇಶದಲ್ಲಿ ಅಂತರ್ಜಾತಿ ವಿವಾಹ ಆಗ್ಬಿಟ್ರೆ ಮರ್ಯಾದೆ ಹೆಸರಿನಲ್ಲಿ ತಂದೆಯೇ ತನ್ನ ಮಗಳನ್ನ ಕೊಲ್ತಕ್ಕಂಥ ಒಂದು ಕ್ರೂರ ಸಮಾಜ ಇದು. ದಲಿತರ ಮೇಲೆ ಜಾತಿ ಕಾರಣಕ್ಕೆ ದೌರ್ಜನ್ಯಗಳು ನಡೀತಾ ಇವೆ ಮಾತ್ರ ಅಲ್ಲ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇವೆ ಅಂತೇಳಿ N C R B report ಹೇಳ್ತದೆ. ಇವುಗಳನ್ನು ಯಾವುದನ್ನು ಕೂಡ ಒಂದು ಮಾತು ಖಂಡಿಸದೆ, ಇದು ಯಾವುದ್ರ ವಿರುದ್ಧನೂ ಕೂಡ ಕೆಲಸ ಮಾಡದೇ ಇರತಕ್ಕಂಥ ತೇಜಸ್ವಿ ಸೂರ್ಯ ಈಗ ಬಂದ್ಬಿಟ್ಟು ಜಾತಿ ಗಣತಿ ಬಹಿಷ್ಕಾರ ಮಾಡ್ತೀವಿ ಅಂತಾರಲ್ಲ, ಇದು ದೊಡ್ಡ ವ್ಯಂಗ್ಯ ಅಲ್ಲವೇ, ದೊಡ್ಡ ದುರಾಂಕಾರ ಅಲ್ಲವೇ? ದೇವನೂರು ಮಹಾದೇವರವರು ತಮ್ಮ ಒಂದು ಪುಸ್ತಕದಲ್ಲಿ ಬರೀತಾರೆ, ರೈಲು ಬಸ್ಸು ಕಾರಣಕ್ಕಾಗಿ ಅಕ್ಕಪಕ್ಕ ಕೂತಿದ್ದೇವೆ, ಹೋಟೆಲ್ ಕಾರಣಕ್ಕಾಗಿ ಸಹಪಂಕ್ತಿ ಭೋಜನ ಮಾಡಿದ್ದೇವೆ, ನೌಕರಿ ಕಾರಣಕ್ಕಾಗಿ ಒಟ್ಟಾಗಿ ಓಡಾಡಿದ್ದೇವೆ, ಅಲ್ಲೊಂದು ಇಲ್ಲೊಂದು ಮದುವೆಗಳೂ ಆಗಿವೆ. ಇಲ್ಲಿ ಆಗುತ್ತಿರುವ ಬದಲಾವಣೆಗಳು ಹೆಚ್ಚಾಗಿ ಬಹಿರಂಗ ಒತ್ತಡದವು, ಅಂತರಂಗ ಕತ್ತಲಲ್ಲೇ ಇದೆ ಅಂತೇಳಿ. ಹೌದು, ನಮ್ಮ ದೇಶ ಇನ್ನೂ ಕೂಡ ಈ ಕ್ರೂರ ಜಾತಿ ವ್ಯವಸ್ಥೆಯ ಕತ್ತಲಲ್ಲೇ ಇದೆ. ಅದನ್ನು ಒಪ್ಕೊಳ್ಬೇಕು ನಾವು. ಹಾಗಾಗಿ ಅದನ್ನು ಸುಧಾರಿಸ್ಲಿಕ್ಕೆ, ಅದನ್ನು ಸರಿಪಡಿಸ್ಲಿಕ್ಕೆ, ಜಾತಿ ಇಲ್ದಿರಂಗೆ ಮಾಡಲಿಕ್ಕೆ ಈ ಜಾತಿ ಗಣತಿ ಬೇಕು ಅಂತಕ್ಕಂಥದ್ದು ಈ ಅವಿವೇಕಿಗಳಿಗೆ ಯಾವಾಗ ಅರ್ಥ ಆಗ್ತದೆ?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮಂಡಲ್ ಜಡ್ಜ್ಮೆಂಟ್ ಅಂತಕ್ಕಂಥ ಪ್ರ ಪ್ರಸಿದ್ಧವಾಗಿರ್ತಕ್ಕಂಥ ಇಂದಿರಾ ಸಾಹನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನಪ್ಪ ಹೇಳ್ತು ಅಂದರೆ, ಪ್ರತಿ ರಾಜ್ಯಗಳು ಕೂಡ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ರಚನೆ ಮಾಡಬೇಕು ಅಂತ ಹೇಳ್ತು. ಅದಲ್ಲದೆ ಅದರ ನಂತರ ಬಂದಂಥ ಆಕ್ಟ್ಗಳು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ರಾಜ್ಯಗಳು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸಬೇಕು ಅಂತ ಸ್ಪಷ್ಟವಾಗಿ ಹೇಳಿಸಿವೆ. ಇದೇ ಇಂದಿರಾ ಸಹಾನಿ ಜಡ್ಜ್ಮೆಂಟಲ್ಲಿ ಏನು ಐವತ್ತು ಪರ್ಸೆಂಟ್ ಮೀಸಲಾತಿ ಮಿತಿ ಇದೆಯಲ್ಲ, ಅದನ್ನು ಯಾವುದಾದ್ರೂ ರಾಜ್ಯಗಳು ಮೀರಬೇಕು ಅಂತಂದರೆ ಅದಕ್ಕೆ ಸೂಕ್ತ ದತ್ತಾಂಶಗಳು ಬೇಕು ಅಂತಕ್ಕಂಥ ಒಂದು ಷರತ್ತನ್ನು ಹಾಕಿದೆ. ಅಂದರೆ ನಮ್ಮ ರಾಜ್ಯದಲ್ಲಿ ಏನು ಈ ಆ್ಯಕ್ಟ್ ಹೇಳ್ತಾ ಇದೆಯಲ್ಲ, ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ರಚನೆ ಆದ ನಂತರ ಕನಿಷ್ಠ ಮೂರು ಜಾತಿ ಜನಗಣತಿಗಳು ನಡೆಯಬೇಕಿತ್ತು, ಆದರೆ ಅದಾಗಲಿಲ್ಲ. ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಕಾಂತರಾಜ್ ಅವರು ಮಾಡಿದಂಥ ಸಮೀಕ್ಷೆ ಏನಿದೆಯಲ್ಲ, ಅದು ಕೂಡ ಅಂಗೀಕಾರವಾಗಿಲ್ಲ. ನಮಗೆ ಜಾತಿ ಬೇಡ, ನಾವು ಜಾತಿ ಬಾಹಿರ ಅಂತ ಯಾರೆಲ್ಲ ಮಾತಾಡ್ತಾರಲ್ಲ ಅದರ ಹಿಂದೆ ಒಂದು ಹುನ್ನಾರ ಇದೆ. ಎಲ್ಲ ಸೌಲಭ್ಯಗಳು ತಮಗೆ ಮಾತ್ರ ಸಿಗಬೇಕು, ತಮ್ಮ ಜಾತಿಗೆ ಸಿಗಬೇಕು ಅಂತಕ್ಕಂಥ ಹುನ್ನಾರ ಅದು. ಯಾಕೆ ಅಂತಂದ್ರೆ ಜಾತಿ ಗಣತಿ ನಡೆದಿದ್ದೇ ಆದ್ರೆ ಈ ದೇಶದಲ್ಲಿ ಯಾವ ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಅವರು ಎಷ್ಟು ಮುಂದುವರೆದಿದ್ದಾರೆ, ಅವರು ಎಷ್ಟು ಹಿಂದುವರೆದಿದ್ದಾರೆ, ಅವರ ರಾಜಕೀಯ ಪ್ರಾತಿನಿಧ್ಯವೇನು, ಆರ್ಥಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಅವರು ಸಾಮಾಜಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಈ ಎಲ್ಲ ವಿಚಾರಗಳು ಗೊತ್ತಾಗ್ತವೆ. ಯಾರು ಎಷ್ಟು ಪಾಲು ಪಡೆದಿದ್ದಾರೆ ಅಂತಕ್ಕಂಥ ಅಸಲಿ ಕತೆ ಅಂತಕ್ಕಂಥದ್ದು ಹೊರ ಬರ್ತದೆ. ಹಾಗಾಗಿ ಅದು ಬರಬಾರ್ದು ಅಂತ ಯಾರಿಗೆಲ್ಲ ಇದೆಯಲ್ಲ ಪ್ರಬಲ ಜಾತಿಗಳು, ಅವರು ಈ ಜಾತಿ ಜನಗಣತಿಯನ್ನ ವಿರೋಧಿಸ್ತಾ ಇದ್ದಾರೆ. ಇ ಡಬ್ಲ್ಯೂ ಎಸ್ ಹೆಸರಿನಲ್ಲಿ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಪಡಿತಾ ಇದ್ದಾರಲ್ಲ, ಅವರು ಈ ಅಂಕಿಅಂಶಗಳು ಹೊರಗಡೆ ಬಂದ್ರೆ ನಮ್ಗಿರೋ ಹತ್ತು ಪರ್ಸೆಂಟ್ ಕಿತ್ತೋಗ್ಬಿಡ್ತದೆ ಅಂತೇಳಿ ಅವರು ಇದನ್ನ ವಿರೋಧಿಸ್ತಾ ಇದ್ದಾರೆ. ಓಕೆ, ಅವರು ಅದನ್ನ ವಿರೋಧಿಸ್ತಾ ಇದ್ದಾರೆ. ಆದ್ರೆ ನಾವು ಹಿಂದುಳಿದ ವರ್ಗಗಳ ಸಮುದಾಯಗಳು ಏನ್ ಮಾಡ್ತಾ ಇದ್ದೀವಿ? ಈ ಜಾತಿ ಜನಗಣತಿ ನಡಿಬೇಕು, ಮೂವತ್ತು ವರ್ಷದಿಂದ ನಡೆದಿಲ್ಲ, ಇದನ್ನ ನಡೀರಿ, ನಮ್ಮ ಪಾಲನ್ನು ನಮ್ಗೆ ಕೊಡಿ ಅಂತ ನಾವು ಯಾಕೆ ಕೇಳ್ತಾ ಇಲ್ಲ? ಮೀಸಲಾತಿ ಮಿತಿಯನ್ನ ಹೆಚ್ಚಳ ಮಾಡಿ ನಮ್ಗೆ ಮೀಸಲಾತಿಯನ್ನ ಹೆಚ್ಚು ಮಾಡಿ ಅಂತ ಯಾಕೆ ನಾವು ಕೇಳ್ತಾ ಇಲ್ಲ? ನೋಡಿ, ತಮಿಳುನಾಡಿನಲ್ಲಿ ಒಟ್ಟಾರೆ ಮೀಸಲಾತಿ ಪ್ರಮಾಣ ಅರವತ್ತೊಂಬತ್ತು ಪರ್ಸೆಂಟ್ ಇದೆ. ಅಲ್ಲಿ ಹಿಂದುಳಿದ ವರ್ಗಗಳಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿ ಇದೆ. ಪಕ್ಕದ ತೆಲಂಗಾಣದಲ್ಲಿ ಅರವತ್ತೇಳು ಪರ್ಸೆಂಟ್ ಮೀಸಲಾತಿ ಒಟ್ಟು ಇದ್ರೆ ಹಿಂದುಳಿದ ವರ್ಗಗಳಿಗೆ ನಲವತ್ತೆರಡು ಪರ್ಸೆಂಟ್ ಮೀಸಲಾತಿ ಇದೆ. ಆದರೆ ಕರ್ನಾಟಕದಲ್ಲಿ ಐವತ್ತಾರು ಪರ್ಸೆಂಟ್ ಮಾತ್ರ ಮೀಸಲಾತಿ ಇದೆ ಮತ್ತು ಹಿಂದುಳಿದ ವರ್ಗಗಳಿಗೆ ಕೇವಲ ಮೂವತ್ತೆರಡು ಪರ್ಸೆಂಟ್ ಮಾತ್ರ ಸಿಗ್ತಾ ಇದೆ. ಯಾಕೆ ಅನ್ಯಾಯ ಅಂತ ಯಾಕೆ ನಮ್ಮ ಹಿಂದುಳಿದ ವರ್ಗಗಳ ಸಮುದಾಯಗಳು ಕೇಳ್ತಾ ಇಲ್ಲ? ನಾವು ಕರ್ನಾಟಕದಲ್ಲಿ ಸುಮಾರು ನಲವತ್ತು ನಲವತ್ತೈದು ಪರ್ಸೆಂಟ್ ಜನ ಹಿಂದುಳಿದ ವರ್ಗದವರಿದ್ದೀವಿ. ಆದರೂ ಕೂಡ ನಾವು ಯಾಕೆ ಒಗ್ಗಟ್ಟಾಗಿಲ್ಲ, ಯಾಕೆ ನಮ್ಗೆ ಇಷ್ಟು ದಿನ ಪಾಲು ಸಿಕ್ಕಿಲ್ಲ ಅಂತ ನಾವು ಕೇಳ್ತಾ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತಾದ್ರೂ ನೀವು ಎದೆ ಮುಟ್ಟಿ ಯೋಚನೆ ಮಾಡ್ಕೊಳ್ಬೇಕಾಗಿದೆ. ಇನ್ನು ರಾಜಕೀಯವಾಗಿ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯನ್ನ ಉದಾಹರಣೆ ತೆಗೆದುಕೊಳ್ಳಿ. ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಒ ಬಿ ಸಿ ಸಮುದಾಯಕ್ಕೆ ಸೇರಿದಂಥ ಶಾಸಕರು ಎಷ್ಟಿದ್ದಾರೆ ನಿಮ್ಗೆ ಗೊತ್ತಾ? ಕೇವಲ ಮೂವತ್ತೆರಡು ಜನರು ಮಾತ್ರ. ಆದ್ರೆ ಒಕ್ಕಲಿಗ ಸಮುದಾಯದ ನಲವತ್ತಾರು ಜನ ಶಾಸಕರಿದ್ದಾರೆ, ಲಿಂಗಾಯತ ಸಮುದಾಯದ ಐವತ್ತಾರು ಶಾಸಕರಿದ್ದಾರೆ, ಬ್ರಾಹ್ಮಣ ಸಮುದಾಯದ ಹತ್ತು ಶಾಸಕರಿದ್ದಾರೆ, ಏಳು ರೆಡ್ಡಿ ಸಮುದಾಯದ ಶಾಸಕರಿದ್ದಾರೆ, ಐದು ಬಂಟ ಸಮುದಾಯದವರಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಪ್ರಬಲ ಜಾತಿಗಳನ್ನ ಒಟ್ಟು ಸೇರಿಸಿದ್ರೆ ಅವರ ಶಾಸಕರ ಸಂಖ್ಯೆ ನೂರ ಇಪ್ಪತ್ತೆರಡು ಇದೆ. ಅಂದ್ರೆ ಪ್ರಬಲ ಸಮುದಾಯಗಳು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಜನಸಂಖ್ಯೆ ಇದ್ದಾರೆ, ಆದ್ರೆ ರಾಜಕೀಯವಾಗಿ ಅವರಿಗೆ ದುಪ್ಪಟ್ಟು ಮೂರು ಪಟ್ಟು ಪಾಲು ಸಿಕ್ಕಿದೆ. ಯಾರ ಪಾಲದು? ನಮ್ಮ ಪಾಲಲ್ವಾ ಅದು? ಅದನ್ನ ನಾವು ಪ್ರಶ್ನೆ ಮಾಡಬಾರ್ದಾ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕು. ಇದೇ ಸಂದರ್ಭದಲ್ಲಿ ದೇವನೂರು ಮಹಾದೇವರ ಮತ್ತೊಂದು ಮಾತ್ರ ನಾವು ನೆನಪಿಸ್ಕೊಳ್ಬೇಕು. ಭಾರತದ ತುಂಬೆಲ್ಲ ಬಲಿ ಕತೆಗಳೇ ತುಂಬಿವೆ, ಅದಕ್ಕೆ ಇಲ್ಲಿ ಸೊಳ್ಳೆಯಷ್ಟು ಇರುವವರು ಆನೆಯಷ್ಟು ಇರುವವರ ಜುಟ್ಟು ಹಿಡಿದು ಆಳ್ವಿಕೆ ನಡೆಸುತ್ತಿದ್ದಾರೆ. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಸೊಳ್ಳೆಯಷ್ಟು ಸಂಖ್ಯೆ ಇರ್ತಕ್ಕಂಥ ಜೋಶಿಗಳು, ತೇಜಸ್ವಿಗಳು ಆನೆಷ್ಟು ಇರ್ತಕ್ಕಂಥ ನಮ್ಮನ್ನು ಆಳ್ತಾ ಇದ್ದಾರೆ. ನಾವು ಅವ್ರ ಮನೆಯ ಗೇಟ್ ಕೀಪರ್ಗಳಾಗಿ ಆಳಿಸ್ಕೊಳ್ತಾ ಇದ್ದೀವಿ, ಪದೇ ಪದೇ ಅವರನ್ನೇ ಆರಿಸಿ ಅಧಿಕಾರಕ್ಕೇರಿಸ್ತಾ ಇದ್ದೀವಿ. ಈಗ ಜಾತಿ ಜನಗಣತಿ ನಡೆದದ್ದೇ ಆದ್ರೆ ಅಸಲಿ ಅಂಕಿ ಸಂಖ್ಯೆಗಳು ಗೊತ್ತಾಗ್ಬಿಡ್ತವೆ. ಅಯ್ಯೋ, ನಾವು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಹಿಂದುಳಿದ ವರ್ಗದವ್ರಿಗೆ ಇಷ್ಟೇನ ಸಿಕ್ಕಿರೋದು ಅಂತಕ್ಕಂಥ ಒಂದು ಸತ್ಯ ಗೊತ್ತಾಗ್ಬಿಡ್ತದೆ ಅಂತ ಹೇಳಿ ಅದು ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೇನೆ ಈ ಜಾತಿ ಜನಗಣತಿಯನ್ನ ಅವರು ವಿರೋಧಿಸ್ತಾ ಇದ್ದಾರೆ. ವೈಜ್ಞಾನಿಕವಾಗಿಲ್ಲ, ನಮ್ ಗಣತಿ ನಡೆದಿಲ್ಲ ಅಂತೆಲ್ಲ ಹಿಂದೆ ಹೇಳಿದ್ರು. ಸರಿಯಪ್ಪ, ಈಗ ವೈಜ್ಞಾನಿಕವಾಗಿ ಮಾಡ್ತೀವಿ, ಈ ರಾಜ್ಯದ ಪ್ರತಿಯೊಬ್ಬರನ್ನೂ ನಾವು ಗಣತಿ ಮಾಡ್ತೀವಿ, ಯಾರನ್ನೂ ಬಿಟ್ಟೋಗಕ್ಕೆ ಬಿಡಲ್ಲ ಅಂತೇಳಿ ಸರ್ಕಾರ ಎಷ್ಟೆಲ್ಲ ತಯಾರಿಯೊಂದಿಗೆ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಡ್ಸೋಕ್ಕೆ ಪ್ರಯತ್ನ ಪಡ್ತಿರೋ ಸಂದರ್ಭದಲ್ಲಿ ನಾನು ಮಾಹಿತಿ ಕೊಡಲ್ಲ ಅಂತಕ್ಕಂಥದ್ದು, ಜಾತಿ ಗಣತಿನ ಬಹಿಷ್ಕರಿಸಿ ಅಂತ ಹೇಳ್ತಾ ಇದ್ದಾರಲ್ಲ, ಇವರ ದಾಷ್ಟ್ಯವನ್ನ ಹಿಂದುಳಿದ ವರ್ಗಗಳು ಅರ್ಥ ಮಾಡ್ಕೊಳ್ಬೇಕು. ಅದರಲ್ಲೂ ಕೂಡ ಮುಖ್ಯವಾಗಿ BJP ಪಕ್ಷದಲ್ಲಿದ್ದಾರಲ್ಲ ಹಿಂದುಳಿದ ವರ್ಗಗಳ ಮುಖಂಡರು, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಈಗ BJP ಯಿಂದ ಸಿಕ್ಕಿರ್ತಕ್ಕಂಥ ಸಣ್ಣ ಮಟ್ಟದ ಅಧಿಕಾರ ಸ್ಥಾನಮಾನ ಮುಖ್ಯವೋ ಅಥವಾ ನಿಮ್ಮ ಇಡೀ ಸಮುದಾಯಗಳ ಸಮಗ್ರ ಏಳಿಗೆ ಮುಖ್ಯವೋ ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿ. ಯಾಕೆ ಅಂತಂದ್ರೆ ಈಗೇನಾದ್ರೂ ಈ ಜಾತಿ ಗಣತಿ ನಡೆದು ನಮ್ಮ ಸಂಖ್ಯೆಗಳು ಗೊತ್ತಾಗಿ ಮೀಸಲಾತಿ ಪ್ರಮಾಣ ಜಾಸ್ತಿಯಾಗಿ ರಾಜಕೀಯದಲ್ಲೂ ನಮಗೆ ಸರಿಯಾದಂಥ ಪ್ರಾತಿನಿಧ್ಯ ಸಿಕ್ಕಲಿಲ್ಲ ಅಂತಂದ್ರೆ ಇನ್ನ ಭವಿಷ್ಯದಲ್ಲಿ ಮತ್ತೆಂದೂ ಕೂಡ ಸಿಗಕ್ಕೆ ಕಾರಣ ಆಗೋದಿಲ್ಲ. ನಮ್ಮ ಮಕ್ಕಳು, ನಮ್ಮ ಮುಂದಿನ ಪೀಳಿಗೆ ಖಂಡಿತವಾಗಿಯೂ ಕೂಡ ನಮ್ಮನ್ನ ಕ್ಷಮಿಸೋದಿಲ್ಲ. ಹಾಗಾಗಿ ದಯವಿಟ್ಟು ಬಿ ಜೆ ಪಿಲಿರ್ತಕ್ಕಂಥ ಹಿಂದುಳಿದ ವರ್ಗಗಳಿಗೆ ನಿಮಗೆ ನಿಜವಾಗ್ಲೂ ನಿಮ್ಮ ನಿಮ್ಮ ಸಮುದಾಯಗಳ ಬಗ್ಗೆ ಕಾಳಜಿ ಇದ್ದರೆ ಇವತ್ತೇ ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಬನ್ನಿ. ಈ ಜಾತಿ ಗಣತಿಯನ್ನು ಬೆಂಬಲಿಸಿ ಮತ್ತು ಏನೆಲ್ಲ ಹಕ್ಕುಗಳನ್ನ ನಾವು ಇಷ್ಟು ದಿನ ಪಡ್ಕೊಂಡಿಲ್ವಲ್ಲ ಅದನ್ನು ಪಡ್ಕೊಂಡು ನಮ್ಮ ಮಕ್ಕಳ ಭವಿಷ್ಯವನ್ನು ಸುಭದ್ರಗೊಳಿಸಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೀನಿ. ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ನೀಡ್ತಕ್ಕಂಥ ಮಂಡಲ್ ವರದಿಯನ್ನ ವಿರೋಧಿಸಿರ್ತಕ್ಕಂಥದ್ದು ಇದೇ BJP. ದೊಡ್ಡ ಗಲಾಟೆಗೆ ಹಚ್ತು ಅದು. ಜಾತಿ ಜಾತಿಗಳ ನಡುವೆ ಒಂದು ದೊಡ್ಡ ಕಂದಕವನ್ನು ಸೃಷ್ಟಿ ಮಾಡಿ, ವೈಮನಸ್ಸನ್ನು ಸೃಷ್ಟಿ ಮಾಡಿ ಹೋರಾಟ ಮಾಡಿದ್ದು, ಮೀಸಲಾತಿ ವಿರುದ್ಧ ಜನರನ್ನು ಅಣಿನೆರೆಸಿ ಒಂದು ನರಮೇಧ ನಡೆಸಿದ್ದು ಇದೇ BJP ಅಂತಕ್ಕಂಥದ್ದನ್ನ ನೀವು ಮರಿಬೇಡಿ. ಅವತ್ತು ಮೀಸಲಾತಿಯನ್ನ ವಿರೋಧಿಸಿದವರು ಇವತ್ತು ಮೀಸಲಾತಿ ಪಡೀಲಿಕ್ಕೆ ನಮಗೆ ಬಿಡ್ತಾರ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಪಡೆದು ಉದ್ಯೋಗ ಪಡೆದು ರಾಜಕೀಯದಲ್ಲಿ ಒಳ್ಳೆ ಸ್ಥಾನಮಾನ ಪಡೀಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಅದಕ್ಕೆ ನೋಡಿ, ಗುಜರಾತ್ ಗಲಭೆಯಲ್ಲಿ ಭಾಗವಹಿಸಿ ಜೈಲು ಸೇರಿದಂಥ ಶೇಕಡ ಎಂಬತ್ತು ಪರ್ಸೆಂಟ್ ಜನ ಯಾರಪ್ಪ ಅಂತಂದ್ರೆ ಅವರು ಮೇಲ್ಜಾತಿಗಳು ಅವಲ್ಲ, ನಮ್ಮ ಒ ಬಿ ಸಿ ಸಮುದಾಯಗಳು. ಗುಜರಾತ್ ಬೇಡ, ನಮ್ಮ ಕರ್ನಾಟಕದ ಕರಾವಳಿಯಲ್ಲಿ ಏನು ಕೋಮು ಗಲಭೆಗಳು ನಡೀತಾ ಇದೆಯಲ್ಲ ಅದರಲ್ಲಿ ಭಾಗವಹಿಸಿ ಜೈಲು ಸೇರ್ತಾ ಇರ್ತಕ್ಕಂಥವ್ರು ಅಥವಾ ಸಾವನ್ನಪ್ತಾ ಇರ್ತಕ್ಕಂಥವ್ರು ಮಡಿವಾಳ, ಮೊಗವೀರ ರೀತಿಯ ಒ ಬಿ ಸಿ ಸಮುದಾಯಗಳೇ ಹೊರತು ಬೇರೆಯವರಲ್ಲ. ಆದರೆ ಅದರ ರಾಜಕೀಯ ಅಧಿಕಾರವನ್ನು ಪಡೆದು ಫಲ ಅನುಭವಿಸ್ತಾ ಇರ್ತಕ್ಕಂಥವ್ರು ಈ ಸೋಕಾಲ್ಡ್ ಮೇಲ್ಜಾತಿಗಳಂತಕ್ಕಂಥದ್ದನ್ನ ಕಣ್ಣು ತೆರೆದು ನೋಡಿ. ನೋಡಿ, ಮಂಗಳೂರಿನಲ್ಲಿ ಆದವರು ಅಥವಾ ಜೈಲು ಸೇರಿದವರಲ್ಲಿ ಒಬ್ಬನು ಭಟ್ ಅಂತಕ್ಕಂಥ ಸರ್ನೇಮ್ ಇರ್ತಕ್ಕಂಥ, ಅಯ್ಯರು, ಹೆಗ್ಡೆ ಸರ್ನೇಮ್ ಇರ್ತಕ್ಕಂಥವ್ರು ಯಾರು ಜೈಲಿಗೆ ಹೋಗಿಲ್ಲ, ಕೊಲೆನೂ ಆಗಿಲ್ಲ. ಆದರೆ ಶರತ್ ವಣಿ ಮಡಿವಾಳ ರೀತಿಯ ಒ ಬಿ ಸಿ ಸಮುದಾಯದ ಯುವಕರು ಅವರು ಬೀದಿಲಿ ಕಾದಾಡಿ ಧರ್ಮ ರಕ್ಷಣೆ ಮಾಡ್ತೀವಿ ಅಂತಕ್ಕಂಥ ಅಮಲಿನಲ್ಲಿ ಒಡೆದಾಡಿ ಜೈಲು ಸೇರ್ತಾ ಇದ್ದಾರೆ, ಸಾವನ್ನಪ್ತಾ ಇದ್ದಾರೆ. ಇದನ್ನ ನಾವು ಯಾವಾಗ ಅರ್ಥ ಮಾಡ್ಕೊಳ್ತೀವಿ? ಮೊನ್ನೆ ಮೊನ್ನೆ ಹಾಸನದಲ್ಲಿ ಗಣೇಶ ಉತ್ಸವದ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡ್ರಲ್ಲ, ಅವ್ರು ಯಾವ್ಯಾವ ಸಮುದಾಯದವರು ಅಂತ ನೀವೇನಾದ್ರು ನೋಡಿದ್ದೀರಾ? ಒಂಬತ್ತು ಜನ ಪ್ರಾಣ ಕಳೆದುಕೊಂಡ್ರು. ಒಂಬತ್ತು ಜನರಲ್ಲಿ ಮೂವರು ಕುರುಬ ಸಮುದಾಯದವರು, ಮೂವರು ಪರಿಶಿಷ್ಟ ಜಾತಿಯವರು, ಒಬ್ಬ ಬೋವಿ, ಒಬ್ಬ ವಿಶ್ವಕರ್ಮ, ಒಬ್ಬ ಈಡಿಗ. ಅಂದರೆ ಎಲ್ಲ ನಮ್ಮ ಈ ಹಿಂದುಳಿದ ಸಮುದಾಯದವರು, ಶೋಷಿತ ಸಮುದಾಯದವರು, ನಾವೇ ಯಾಕೆ ಪ್ರಾಣ ಕಳ್ಕೊಳ್ತಾ ಇದ್ದೀವಿ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಅಂದರೆ ಇಡೀ ರಾಜ್ಯದಲ್ಲಿ ಒ ಬಿ ಸಿಗಳ ಕೈಗೆ ಕತ್ತಿಗಳು, ತಲವಾರುಗಳನ್ನ ಕೊಟ್ಟು ಬಡಿದಾಟಕ್ಕೆ, ಹಿಂಸೆಗೆ ಹಚ್ಚಿ ರೌಡಿ ಶೀಟರ್ಗಳನ್ನಾಗಿ ತಯಾರಿ ಮಾಡ್ತಾ ಇರ್ತಕ್ಕಂಥದ್ದು ಈ B J P R S S. ಅದಕ್ಕೆ ವಿರುದ್ಧವಾಗಿ ಈ ಒ ಬಿ ಸಿಗಳಿಗೆ ಅಕ್ಷರ, ಅನ್ನ, ಅಧಿಕಾರ ಕೊಡಲು ಹೊರಟಿರ್ತಕ್ಕಂಥವ್ರು, ಜಾತಿ ಗಣತಿ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ನೀವೇ ಯೋಚನೆ ಮಾಡಿ. ಯಾವ ಪಕ್ಷದಿಂದ ದೇವರಾಜ ಅರಸುರವರು, ಎಸ್ ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು, ಧರ್ಮ್ ಸಿಂಗ್ರವರು ಮತ್ತು ಅಲ್ಲಿ ಸಿದ್ದರಾಮಯ್ಯನವರು ಸಿ ಎಂ ಆಗಿದ್ದಾರೆ ಅಂತ ಒಂದು ಕ್ಷಣ ನೀವು ಜಾತಿ ಧರ್ಮಗಳನ್ನ ಬಿಟ್ಟು, ಪಕ್ಷ ಭೇದಗಳನ್ನ ಬಿಟ್ಟು ಯೋಚನೆ ಮಾಡಿ. ಯಾವ ಪಕ್ಷ ಜಾತಿ ಗಣತಿ ಮಾಡಿ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು, ಎಲ್ರಿಗೂ ಅವಕಾಶಗಳನ್ನು ಕೊಡಬೇಕು ಅಂತ ಹೇಳ್ತಾ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡ್ರೆ ಈ ಬಿ ಜೆ ಪಿಯ ಹುನ್ನಾರ ನಿಮಗೆ ಸುಲಭವಾಗಿ ಗೊತ್ತಾಗ್ತದೆ. ನೋಡಿ, ಕರ್ನಾಟಕದಲ್ಲಿ ಬಿ ಜೆ ಪಿಯವರು ಆರ್ ಅಶೋಕ್ ಸೇರಿದಂತೆ ಜಾತಿ ಗಣತಿಯನ್ನ ವಿರೋಧಿಸ್ತಾ ಇದ್ದಾರೆ. ಆದ್ರೆ ಇದೇ ಬಿ ಜೆ ಪಿಯವರು ಬಿಹಾರದಲ್ಲಿ ಜೆ ಡಿ ಯು ಜೊತೆಗೆ ಅಧಿಕಾರದಲ್ಲಿದ್ದಾರೆ. ಅಲ್ಲಿ ಅದೇ ಜೆ ಡಿ ಯು ಸರ್ಕಾರ BJP ಜೊತೆ ಸೇರಿ ಜಾತಿ ಗಣತಿಯನ್ನ ಮಾಡಿದೆ, ಅದರ ವರದಿಯನ್ನ ಬಿಡುಗಡೆ ಮಾಡಿದೆ ಮತ್ತು ಅಲ್ಲಿ ಅತಿ ಹಿಂದುಳಿದ ಸಮುದಾಯಗಳೇ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಅಂತಕ್ಕಂಥದ್ದನ್ನ ಜಗಜ್ಜಾಹೀರು ಮಾಡಿದೆ. ಅಲ್ಲಿ BJP ಯಾಕೆ ವಿರೋಧಿಸ್ಲಿಲ್ಲ? ಯಾಕೆ ಕರ್ನಾಟಕದಲ್ಲಿ ಮಾತ್ರ ವಿರೋಧಿಸ್ತಾ ಇದ್ದಾರೆ? ಇನ್ನೊಂದು ತೇಜಸ್ವಿ ಸೂರ್ಯ ಹೇಳ್ತಾರೆ, ನಿಮ್ಮ ಮಾಹಿತಿ ಕೊಟ್ಬಿಟ್ರೆ ಅದೆಲ್ಲ ದುರ್ಬಳಕೆ ಆಗ್ಬಿಡ್ತದೆ ಅಂತೇಳಿ. ಬಿಹಾರದಲ್ಲಿ ಜಾತಿ ಗಣತಿ ನಡೆದಿದೆಯಲ್ಲ, ಅಲ್ಲಿ ನಿಮ್ಮ ಮಾಹಿತಿಯ ದುರ್ಬಳಕೆ ಆಗೋದಿಲ್ವಾ? ಕರ್ನಾಟಕದಲ್ಲಿ ಮಾತ್ರ ನಡೀತದ? ತೆಲಂಗಾಣದಲ್ಲೂ ಕೂಡ ಯಶಸ್ವಿಯಾಗಿ ಜಾತಿ ಗಣತಿ ನಡೆದಿದೆಯಲ್ವಾ? ಆದ್ರೆ ಅಲ್ಲೆಲ್ಲೂ ವಿರೋಧ ಮಾಡದೇ ಇರ್ತಕ್ಕಂಥ BJP ಅಷ್ಟೇ ಯಾಕೆ ಮುಂದಿನ ವರ್ಷದ ಜನಗಣತಿಯ ಜೊತೆಗೆ ಜಾತಿ ಗಣತಿ ಮಾಡ್ತೀವಿ ಅಂತ Narendra Modi ಅವರೇ ಅನೌನ್ಸ್ ಮಾಡಿದಾರಲ್ವಾ? ಆಗಿರುವಾಗ ಈ ಒಂದು ಗಣತಿಯನ್ನ ಯಾಕೆ ವಿರೋಧ ಮಾಡ್ತೀರಿ? ನೋಡಿ, ಈ ಜಾತಿ ಗಣತಿ ಅಂತಕ್ಕಂಥದ್ದು ಕೇವಲ ತಳೆ ಎಣಿಕೆ ಮಾತ್ರ ಅಲ್ಲ. ಯಾವ ಯಾವ ಸಮುದಾಯಗಳು ಎಷ್ಟು ಹಕ್ಕುಗಳನ್ನ ಪಡೆದಿದ್ದಾರೆ, ಎಷ್ಟು ಪಾಲನ್ನ ಪಡೆದಿದ್ದಾರೆ, ಎಷ್ಟು ಪಡೆದಿಲ್ಲ, ಎಷ್ಟು ಹಿಂದುಳಿದಿದ್ದಾರೆ ಅಂತಕ್ಕಂಥ ಒಂದು ಸಮಗ್ರ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಈ ಜಾತಿ ಗಣತಿಯಿಂದ. ಹಾಗಾಗಿ ನಾವು ಎಷ್ಟೇ ಕಷ್ಟ ಆದರೂ ಏನೇ ಆದರೂ ಕೂಡ ಈ ಜಾತಿ ಗಣತಿ ನಡೀಲಿಕ್ಕೆ ಬಿಡಬೇಕು, ಅದರ ವರದಿ ಬರುವಂತೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲ ಹಿಂದುಳಿದ ಸಮುದಾಯಗಳ ಮೇಲಿದೆ. ಇವತ್ತು ದಲಿತರು ಒಗ್ಗಟ್ಟಾಗಿ ಒಂದಷ್ಟು ಹೋರಾಟ ಮಾಡಿದ್ದಕ್ಕೆ, ಸಂವಿಧಾನ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಇದ್ದಿದ್ದಕ್ಕೆ, ಮೀಸಲಾತಿ ಇದ್ದಿದ್ದಕ್ಕೆ ದಲಿತರಿಗೆ ಒಂದಷ್ಟು ಹಕ್ಕುಗಳು ಸಿಕ್ಕಿವೆ ನಿಜ.
ಆದರೆ ಹಿಂದುಳಿದ ವರ್ಗಗಳಿಗೆ ಈ ರೀತಿಯ ಹಕ್ಕುಗಳು ಸಿಗಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಈ ಜಾತಿ ಗಣತಿ ನಡೆದು ಸಮಗ್ರ ಅಂಕಿಅಂಶಗಳು ಹೊರಗಡೆ ಬಂದರೆ ಮಾತ್ರ ನಾವು ರಾಜಕೀಯವಾಗಿಯೂ ಮುಂದೆ ಬರಲಿಕ್ಕೆ ಸಾಧ್ಯ, ಸಾಮಾಜಿಕವಾಗಿಯೂ ಮುಂದೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ಈ ಜಾತಿ ಗಣತಿನ ಚೆನ್ನಾಗಿ ನಡಿಬೇಕು ಅಂತಕ್ಕಂಥ ಒತ್ತಾಯ ಮಾಡಬೇಕಾಗಿರ್ತಕ್ಕಂಥವ್ರು ನಾವು. ನಾವೇನಾದರೂ ಈಗ ಅದನ್ನು ಮಾಡಲಿಲ್ಲ ಅಂತಂದರೆ ಇತಿಹಾಸದಲ್ಲಿ ಕ್ಷಮಿಸಲಿಕ್ಕೆ ಸಾಧ್ಯವಾಗದಂಥ ಒಂದು ಚಾರಿತ್ರಿಕ ಪ್ರಮಾದಕ್ಕೆ ನಾವು ಕಾರಣರಾಗ್ಬಿಡ್ತೀವಿ. ಎದ್ದೇಳಿ, ಇನ್ನೂ ತಡ ಮಾಡೋದು ಬೇಡ. ಇಷ್ಟು ವರ್ಷ ನಾವು ತಡ ಮಾಡಿದ್ದೀವಿ, ಇಷ್ಟು ವರ್ಷ ನಾವು ಕೇಳಲಿಲ್ಲ. ಹಾಗಾಗಿ ಎದ್ದೇಳಿ, ಹಿಂದೆ ಮಾತನಾಡಿ. ಇದರಿಂದ ನೀವು ಕಳ್ಕೊಳ್ತಕ್ಕಂಥದ್ದು ಏನೂ ಇಲ್ಲ. ಯಾಕೆ ಅಂದರೆ ಕಳ್ಕೊಳ್ಳಲು ನಾವು ಏನನ್ನು ಪಡೆದೇ ಇಲ್ಲ ಅಂತಕ್ಕಂಥದ್ದನ್ನ ಮರೆಯಬೇಡಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಹಿಂದುಳಿದ ಸಮುದಾಯದವ್ರು ಮಾತ್ರ ಒಗ್ಗಟ್ಟಾದರೆ ಅಷ್ಟು ದೊಡ್ಡ ಮಟ್ಟದ ಪ್ರಯೋಜನ ಆಗಲ್ಲ. ನಾವು ಶೋಷಿತರೆಲ್ಲ ಒಂದಾಗಬೇಕು. ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಜೊತೆ ಸೇರಿದ್ರೆ ಒಂದು ದೊಡ್ಡ ಶಕ್ತಿ ಆಗ್ತೀವಿ. ಅಷ್ಟು ಮಾತ್ರ ಅಲ್ಲ, ಪ್ರಬಲ ಜಾತಿಗಳ ಪ್ರಜ್ಞಾವಂತರು ಕೂಡ ನಮ್ಮ ಜೊತೆಗೂಡ್ತಾರೆ. ಯಾಕೆಂದ್ರೆ ಇವನಾರವ ಇವನಾರವ ಅನ್ನದಿರಿ, ಇವನಮ್ಮವ ಇವನಮ್ಮವ ಅನ್ನಿ ಅಂತ ಅಣ್ಣ ಬಸವಣ್ಣನವರ ಅನುಯಾಯಿಗಳು ಈ ಸಮೀಕ್ಷೆನ ಬೇಡ ಅನ್ನೋದಿಲ್ಲ, ಬದಲಿಗೆ ಅದರಲ್ಲಿ ಪೂರ್ಣ ಮನಸ್ಸಿನಿಂದ ಭಾಗವಹಿಸ್ತಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ವಿಶ್ವ ಮಾನವ ಸಂದೇಶ ನೀಡಿದಂಥ ಕುವೆಂಪುರವರ ಅನುಯಾಯಿಗಳು ಈ ಒಂದು ಸಮೀಕ್ಷೆಗೆ ವಿರೋಧ ಮಾಡೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ಕುದ್ಮುಲ್ ರಂಗರಾವು ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ ಸಂತ ಒಂದು ಮಾತು ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ನನ್ನ ಶಾಲೆಯಲ್ಲಿ ಕಲಿತ ದಲಿತ ಜನಾಂಗದ ಹುಡುಗ ಸರ್ಕಾರಿ ನೌಕರಿ ಸೇರಿ ನಮ್ಮೂರ ರಸ್ತೆಯಲ್ಲಿ ಕಾರಿನಲ್ಲಿ ಓಡಾಡಬೇಕು, ಆಗ ಎದ್ದ ಧೂಳು ನನ್ನ ತಲೆಗೆ ತಾಕಿದರೆ ನನ್ನ ಜನ್ಮ ಸಾರ್ಥಕ ಅಂತ ಆ ಮಹಾನ್ ಪುರುಷ ಹೇಳಿದ್ರು. ಅಂದ್ರೆ ಯಾರು ನಮಗಿಂತ ಶೋಷಿತರಾಗಿದ್ದಾರೆ, ಯಾರು ನಮ್ಗಿಂತ ಬಡವರಾಗಿದ್ದಾರೆ, ಯಾರು ನಮ್ಗಿಂತ ಕೆಳಗಡೆ ಇದ್ದಾರೆ, ಅವ್ರನ್ನ ಮೇಲೆ ಎತ್ಕೊಂಡು ಬರಬೇಕು, ಕೈ ಚಾಚಬೇಕು ಅವ್ರ ಮೇಲೆ ಬರಲಿಕ್ಕೆ ಅಂತಕ್ಕಂಥದ್ದೇ ಈ ಸಾಮಾಜಿಕ ನ್ಯಾಯ ಅಂತ ನಾವು ಕರಿತೀವಿ. ಹಾಗಾಗಿ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಾವು ಒಂದಾಗಬೇಕು. ಆಗ ನಮ್ಮ ಸಂಖ್ಯೆ ಶೇಕಡ ಎಂಬತ್ತಕ್ಕಿಂತ ಜಾಸ್ತಿ ಆಗ್ತದೆ. ನಾನು ಒಂದು ಕಡ್ಡಾಯವಾಗಿ ಹೇಳ್ತೀನಿ, ನಮ್ಮ ರಾಜ್ಯದ ಇನ್ನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಮೆಜಾರಿಟಿ ಆಗ್ತೀವಿ. ಹಾಗಾಗಿ ನಾವು ಈ ಸೈದ್ಧಾಂತಿಕ ಅರಿವಿನೊಂದಿಗೆ ಒಂದಾಗಬೇಕು, ಮಾನವೀಯತೆ ಆಧಾರದಲ್ಲಿ ಒಂದಾಗಬೇಕೇ ಹೊರತು ಅಸಮಾನತೆಯ ಆಧಾರದಲ್ಲಿ ಅಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ದಿನಗಳ ಕಾಲ BJP ಅಧಿಕಾರಕ್ಕೆ ಬರಲಿಕ್ಕೆ ಅತಿ ಹೆಚ್ಚಿನ ಮತಗಳನ್ನ ಹಾಕ್ತವ್ರು ಯಾರು ಗೊತ್ತಾ? ನಮ್ಮ ಒ ಬಿ ಸಿ ಸಮುದಾಯಗಳು. ಅಂತ ಮತ ಹಾಕಿದ ಒ ಬಿ ಸಿ ಸಮುದಾಯಗಳ ವಿರುದ್ಧವೇ ಇವತ್ತು BJP ಮಾತಾಡ್ತಾ ಇದೆ, ಈ ಜಾತಿ ಗಣತಿ ಬೇಡ ಅಂತ ಹೇಳ್ತಾ ಇದೆ. ಹಾಗಾಗಿ ಎಲ್ಲ ಒ ಬಿ ಸಿ ಸಮುದಾಯದವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಮ್ಮ ಮುಂದಿನ ಪೀಳಿಗೆಯ ದೃಷ್ಟಿಯಿಂದ ನಾವು ಒಂದಾಗಬೇಕು. ಇಲ್ಲಿ ನಮಗೆ ಬೇರೆಯವ್ರು ಯಾರ ಪಾಲು ನಮಗೆ ಬೇಡ, ನಮ್ಮ ಹಕ್ಕು ನಮಗೆ ಸಾಕು ಅಂತಕ್ಕಂಥ ರೀತಿಯಲ್ಲಿ ನಾವು ಒಂದಾಗಬೇಕು, ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು, ಸಮೀಕ್ಷೆ ಯಶಸ್ವಿ ಆಗಬೇಕು. ಅಷ್ಟು ಮಾತ್ರ ಅಲ್ಲ, ಆ ವರದಿ ಬಿಡುಗಡೆಯಾಗಿ ಆ ಶಿಫಾರಸುಗಳು ಜಾರಿಯಾಗೋ ರೀತಿಯಲ್ಲಿ ನಾವು ಒತ್ತಡ ಹಾಕಬೇಕು. ಇನ್ನು ಎರಡನೇದಾಗಿ, ಯಾರೆಲ್ಲ ತೇಜಸ್ವಿ ಸೂರ್ಯ, ಪ್ರಹ್ಲಾದ್ ಜೋಶಿ, ಆರ್ ಅಶೋಕ್ ಮಾತು ಕೇಳ್ಕೊಂಡು ಯಾರಾದರೂ ಸಮೀಕ್ಷೆನಲ್ಲಿ ಭಾಗವಹಿಸ್ಲಿಲ್ಲ ಅಂತಂದ್ರೆ ಖಂಡಿತ ನಷ್ಟ ಆಗ್ತಕ್ಕಂಥದ್ದು ನಿಮಗೆ ಮತ್ತು ನಿಮ್ಮ ಸಮುದಾಯಕ್ಕೆ ಅಂತಕ್ಕಂಥದ್ದನ್ನ ಮರಿಬೇಡಿ. ತೇಜಸ್ವಿ ಸೂರ್ಯ ಆಗಲಿ, ಜೋಶಿ ಆಗಲಿ, ಅಶೋಕ್ ಆಗಲಿ, ಅವರೆಲ್ಲರೂ ಕೂಡ ರಾಜಕೀಯದಲ್ಲಿ ಒಂದು ಹಂತಕ್ಕೆ ಮೇಲ್ ಬಂದಿದ್ದಾರೆ, ಜೀವನದಲ್ಲಿ ಏನೇನು ಬೇಕು ಎಲ್ಲ ಪಡ್ಕೊಂಡಿದ್ದಾರೆ, ಅವ್ರ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ಅವ್ರಿಗೆ ಏನೂ ಆಗ್ಬೇಕಾಗಿಲ್ಲ. ಆದರೆ ನಿಜವಾಗ್ಲೂ ಆಗ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಸಮುದಾಯಗಳಿಗೆ ಮತ್ತು ನಿಮಗೆ. ನಾನು ಹೇಳ್ತೀನಿ, ಈ ರಾಜ್ಯದಲ್ಲಿ ಅದು ಬ್ರಾಹ್ಮಣರಿಂದ ಹಿಡಿದು ಲಿಂಗಾಯತರಿಂದ ಹಿಡಿದು ಒಕ್ಕಲಿಗರಿಂದ ಹಿಡಿದು ಆ ಎಲ್ಲ ಸಮುದಾಯಗಳು ಕೂಡ ಬಡವರಿದ್ದಾರೆ. ಅವ್ರಿಗೂ ಬಹಳಷ್ಟು ಹಕ್ಕುಗಳು ಇದುವರೆಗೂ ದಕ್ಕಿಲ್ಲ. ಅವ್ರಿಗೆ ಹಕ್ಕುಗಳು ದಕ್ಕಬೇಕು, ಸರ್ಕಾರಿ ಯೋಜನೆಗಳು ಅವ್ರು ಸಿಗಬೇಕು ಅಂತಂದ್ರೆ ನೀವು ಸಮೀಕ್ಷೆಯಲ್ಲಿ ತಪ್ಪದೇ ಭಾಗವಹಿಸಬೇಕು, ನಿಮ್ಮ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಸ್ಬೇಕು, ಜನಸಂಖ್ಯೆಯನ್ನು ಸರಿಯಾಗಿ ನಿಮ್ ನಮೂದಿಸಬೇಕು. ಆಗ ಮಾತ್ರ ಈ ಸಮುದಾಯಗಳಿಗೂ ಏನಾದರೂ ಒಂದು ಒಳ್ಳೇದಾಗಲಿಕ್ಕೆ, ಒಂದು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ಜಾತಿ ಜಾತಿ ಅಂತ ಕಿತ್ತಾಡುವ ಬದಲು ನಾವೆಲ್ಲ ಒಂದು ಅಂತಕ್ಕಂಥ ಮನೋಭಾವವನ್ನು ಜಾತಿ ಮೀರಿ ಯೋಚನೆ ಮಾಡ್ತಕ್ಕಂಥದ್ದನ್ನ ನಾವು ಕಲ್ತ್ಕೊಳ್ಬೇಕು. ಒಂದಗುಳ ಕಂಡರೆ ತನ್ನ ಬಳಗವನ್ನೆಲ್ಲ ಕರೆಯುವುದು ಕಾಗೆ ಅಂತಕ್ಕಂಥ ಒಂದು ಗಾದೆ ಇದೆ. ಒಂದಗುಳು ಅನ್ನ ಕಂಡ್ರೆ ಕಾಗೆ ತನ್ನ ಬಳಗವೆಲ್ಲ ಕರೀತದೆ, ಬನ್ನಿ ತಿನ್ನೋಣ ಅಂತ. ನಾವು ಮನುಷ್ಯರು ಅಲ್ವಾ, ನಾವು ಹಂಚಿಕೊಂಡು ತಿನ್ಬೇಕು ಅಲ್ವಾ, ನಾವು ಕಿತ್ತಾಡಬಾರ್ದು ಅಲ್ವಾ? ಹಾಗಾಗಿ ಈ ಸಮೀಕ್ಷೆ ಅಂತಕ್ಕಂಥದ್ದು ಒಂದು ಸಾಮಾಜಿಕ ನ್ಯಾಯದ ಪರವಾಗಿ ನಡೀತಾ ಇರ್ತಕ್ಕಂಥ ಮಹಾನ್ ಕಾರ್ಯವಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಮಾನವೀಯತೆ ಆಧಾರದಲ್ಲಿ ಪ್ರಾಂಜಲ ಮನಸ್ಸಿನಿಂದ, ವಿಶಾಲ ಮನೋಭಾವದಿಂದ ಈ ಸಮೀಕ್ಷೆಯಲ್ಲಿ ಭಾಗವಹಿಸೋಣ, ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋಣ. ಜಾತಿ ಜಾತಿ ಅಂತ ಕಿತ್ತಾಡದೆ ನಾವೆಲ್ಲರೂ ಒಂದು ಅಂತಕ್ಕಂಥದ್ದು ಭಾವದಲ್ಲಿ ಬದುಕೋಣ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.